ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬೆಸ್ಟ್ ಕ್ರೆಡಿಟ್ ಕಾರ್ಡ್ ಬಗ್ಗೆ ಮಾತಾಡೋಣ ಇವತ್ತು. One of the best card ಅಂದರೆ ಎಸ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್. ಇದು ರೂಪೇ ಕ್ರೆಡಿಟ್ ಕಾರ್ಡ್ ಆಗಿರುತ್ತೆ. ಇದು kiwi ಆ್ಯಪಿಂದ ಮಾಡ್ಕೋಬೇಕು. ಮತ್ತು ಇದು ಅಪ್ ಟು 5% ಕ್ಯಾಶ್ ಬ್ಯಾಕ್ ಕೊಡ್ತಾರೆ ಈಚ್ ಆ್ಯಂಡ್ ಎವ್ರಿ ಟ್ರಾನ್ಸಾಕ್ಷನ್ನು. ಇದು ನಿಯಾನ್ ಮೆಂಬರ್ಶಿಪ್ ಕೂಡ ಕೊಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ನಾನು 5% ಕ್ಯಾಶ್ ಬ್ಯಾಕ್ ತೊಗೊಂಡಿದ್ದೀನಿ. ಒಂದು ವರ್ಷದಲ್ಲಿ 1.5 ಲಕ್ಷ ಸ್ಪೆಂಡ್ ಮಾಡಿದರೆ ಕೊಡ್ತಾರೆ. ಇಲ್ಲಿ ನೋಡಿ, flat 2% cash back every order ಮತ್ತು ಆನ್ಲೈನ್ ಸ್ಪೆಂಡ್ಸಿಗೆ ಕೊಡ್ತಾರೆ. ಏರ್ಪೋರ್ಟ್ ಲೌಂಜ್ ಆಕ್ಸೆಸ್ ಇದೆ. ಮತ್ತು ಕೆಲವೊಂದಕ್ಕೆಲ್ಲ ಬೆಸ್ಟ್ offers ಇದೆ. ಇದು ಸ್ಪೆಷಲಿ ಇದಕ್ಕೆ kiwi ನಿಯಾನ್ ಕಾರ್ಡ್ಗೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ತಗೊಳ್ಳಿ. ಇದ್ರದ್ದು ಲಿಮಿಟ್ ಎಲ್ಲ ನಿಮ್ಮ ಇನ್ಕಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಇನ್ಕಮ್ ಮೇಲೆ ವಿಡಿಯೋ KYC ಮಾಡಿ ಅವರು ಕೊಡ್ತಾರೆ. ಇಲ್ಲಿ ನೋಡ್ಬೋದು, 5% ಕ್ಯಾಶ್ ಬ್ಯಾಕಿಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ಡೀಟೇಲ್ಸ್ ಎಲ್ಲ ಇದೆ. ಹಾಗೆ ಲೌಂಜ್ ಆಕ್ಸೆಸ್ ಕೂಡ ಇರುತ್ತೆ, ಏರ್ಪೋರ್ಟ್ ಲೌಂಜ್ ಆಕ್ಸೆಸ್ ಕೂಡ ಇರುತ್ತೆ ಇದರಲ್ಲಿ, ಈ ಕಾರ್ಡಲ್ಲಿ ಇಷ್ಟು ಲಿಮಿಟ್ ಸ್ಪೆಂಡ್ ಮಾಡಿದರೆ ಅಂತ. ಸೊ ಇದು one of the best credit card ಅಂತ ಹೇಳ್ಬೋದು. ಮತ್ತು ಈಸಿಯಾಗಿ ಅಪ್ರೂವಲ್ ಕೂಡ ಆಗುತ್ತೆ. ನೀವು ಟ್ರೈ ಮಾಡಿ. ಈ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆ ಲಿಂಕಿಂದ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಇದು ಬಿಟ್ಟ ಮೇಲೆ ನೆಕ್ಸ್ಟ್ ಕಾರ್ಡ್ ಯಾವುದು ಅಂದರೆ Amazon Pay ICICI card. ಇದಪ್ಪ ಏನಪ್ಪ ಅಂದರೆ, ಇದು ಅಮೆಝಾನ್ ಶಾಪಿಂಗ್ ಮಾಡಿದ್ರೆ ಎವ್ರಿ ಟ್ರಾನ್ಸಾಕ್ಷನ್ಗೆ 5% ಬರುತ್ತೆ. ಅಂದರೆ ನೀವು ಪ್ರೈಮ್ ಮೆಂಬರ್ ಆಗಿರಬೇಕು. ಪ್ರೈಮ್ ಮೆಂಬರ್ ಆಗಿಲ್ಲ ಅಂದರೆ 3% ಬರುತ್ತೆ. ನಾನು ನೋಡಿ, ನಾನು ಅಪ್ ಟು 1,72,000 ಬರೀ ಕ್ಯಾಶ್ ಬ್ಯಾಕ್.